ಶತ್ರುಪ್ರಸೂದನ, ಎಂತಹ ಕಾರ್ಯವನ್ನು ಮಾಡುವುದಕ್ಕೆ ಮನ ಮಾಡಿದೆ. ಭೂಲೋಕ ಪಾತಾಳವನ್ನು ಸ್ವಾಧೀನ ಮಾಡಿಕೊಂಡೆ. ಆದ್ರೆ ಮೇಲ್ಲೋಕವಾದಂತಹ ದೇವಲೋಕವನ್ನೇರಿದೆ. ದೇವತೆಗಳೆಲ್ಲ ಸಾಧ್ಯ ಮಾಡಿದೆ.
ಜನರು ಶರಣಾಗಿ ಬದುಕತಕ್ಕದ್ದು.
ನಿನ್ನದಂತಹ ಅಧಿಕಾರವನ್ನು ನಡೆಸಿದ್ದೀಯ.
ಸರಿ.
ಅಷ್ಟಕ್ಕೆ ಸುಮ್ಮನಿರಲಿಲ್ಲ.
ಏನು?
ಪಾಲನಕರ್ತೃವಾದಂತಹ ಶ್ರೀಹರಿಯನ್ನು ಧುರದಲ್ಲಿ ಸೋಲಿಸಿದೆ ಎಂದ ಮಾತ್ರಕ್ಕೆ ನೀನೊಬ್ಬ ಪರಾಕ್ರಮಿ, ಜಯ ನಿನ್ನ ಪಾಲಿಗೆ ಅಂತ ಎನ್ನುವ ಹಾಗೆ ಭಾವಿಸಬೇಡ.
ಮತ್ತೆ?
ಕೇಳುವುದಕ್ಕೆ ಬಂದವ ಚಿತ್ತ ಜಪಿತ ಪುರುಷೋತ್ತಮನ ಕೈಯಲ್ಲಿ ರಾರಾಜಿಸುವ ಸುದರ್ಶನ.
ಬಿಡು ಬಿಡು ನಿನ್ನ ಮಡಿವಾಳಂಗನ ಕೊಡುತ್ತಲ ಸುರವೇಗೆ ನುಡಿಯುತ್ತ ನುಡಿಯುತ್ತ ಕಲಿಗೆರೆಗಳನ್ನು ಬತ್ತುರಿದನು.
ಏನು?
ಪಾಟಪ್ಪ ಇಡೀನು ಆ ನಾರಾಯಣ ನನಗೆ ಲಕ್ಷ್ಯವಲ್ಲ.
ಹ್ಮ್
ಹತ್ತರಲ್ಲಿ ಆತನ ಕರದಲ್ಲಿ ತತ್ತ ಚಕ್ರ ಇದೆ. ಎಲವ ಚಕ್ರವೇ ನೀನು ಗರಗರ ತಿರುಗುತ್ತಾ ಬಂದಾಗಲೇ ಏನಾದ್ರೂ ಒಂದು ಮಾಡ್ತೀಯ ಅಂತ ತಿಳ್ಕೊಂಡೆ.
ಏನು?
ನಿನ್ನನ್ನು ಏನು ಮಾಡ್ತೇನೆ ಗೊತ್ತುಂಟ?
ಏನ್ ಮಾಡ್ತೀಯಾ?
ನಿನ್ನನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕಟ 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 ಮಾಡಿ ಎಲ್ಲರಿಗೆ ನಮ್ಮವರಿಗೆ ಕೊಡ್ತೇನೆ.
ಹಾಕಿ ಕಡ. ಒಳ್ಳೆ ಅಭ್ಯಾಸ ಉಂಟು ನಿಮಗೆ, ಅದೇ ಹೇಳಿ.
ಯಾಕೆ ಅಭ್ಯಾಸ ನಿನ್ನವರಿಂದಲೇ ನೋಡಿಕೊಳ್ತದ್ದು. ಅದಕ್ಕಾಗಿ ನಿನ್ನನ್ನು ಪುಡಿ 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 ಮಾಡಿ ನಾನು ಕೊಡದೆ ಇದ್ದರೆ ನಮ್ಮವರಿಗೆ ಅಂತ ನಾನು ಸೇವೆಯನ್ನು ಮಾಡ್ತೇನೆ.
ಯಾಕೆ ಈ ರೀತಿ ಮಾಡಿದೆ ಗೊತ್ತಾ? ಶತ್ರುಪ್ರಸೂದನ, ನೀನು ಇಂತಹ ಕಾರ್ಯಗಳನ್ನು ಯಾರ ಬಲದಿಂದ ಯಾವ ಬಲದಿಂದ ಮಾಡುತ್ತಿದ್ದೆ ಎನ್ನುವುದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡೆ.
ಏನು? ಏನು?
ಪರಮೇಶ್ವರನ ವರಬಲ, ಅವನ ಅನುಗ್ರಹದಿಂದ ಇಂತಹ ಕಾರ್ಯಗಳನ್ನು ಮಾಡುತ್ತಾ ಇದ್ದೀಯ.
ಹೌದು.
ಆದ್ರೆ ಅವ ಹೇಳಿದಂತಹ ಮಾತು ಏನೆಂಬುದನ್ನು ಸರಿಯಾಗಿ ಅರ್ಥ ಮಾಡಿಕೊ.
ಏನದ?
ಆಯುಧವೇ ಮಾನವ ರೂಪ ತಳೆದು ಬಂದ್ರೆ ನಿನ್ನ ಪಾಲಿಗೆ ಮರಣ ಎನ್ನುವ ಹಾಗೆ. ಆದರೂ ಇಕೋ ಧೈರ್ಯದ ಸರಿಯಾದ ಕಿವಿಗೊಟ್ಟು ಕೇಳು.
ಏನ್?
ಇಷ್ಟರ ತನಕ ಮಾಡಿದ್ದ ಎನ್ನು ಅಪರಾಹಿತ ಎನ್ನುವ ಹಾಗೆ ಕಾಲಿಗೆರಗು.
ಎಲ್ಲ ಹೋಗ್ತಾ ಬಂತು, ಇನ್ನು ಮಾತಾಡ್ಬೇಡ.
4 ದಿವಸ ಬದುಕುವುದಕ್ಕೆ ಅವಕಾಶ ಕೊಡ್ತೇನೆ. ಇದೇ ಬುದ್ಧಿಯಿಂದ ಮುಂದುವರಿದ್ರೆ ಜಾಗ್ರತೆ.
ನಿನ್ನ
<laughs> ಬೇಗ ಸಾಯದೇ ಇಲ್ಲ. ನೋಡಿದ್ದೀರಾ, ಸುದರ್ಶನ ವಿಜಯ ಯಾವಾಗ ಆಗ್ತದೆ ಅಂತ ಕಾಯ್ತಾ ಇದ್ರ ಅಂತೆಲ್ಲ. ಇದು ಸುದರ್ಶನ ವಿಜಯ. ಶತ್ರು ಸುರವಧೆಯಾಗಿದೆ. ಇಂದ್ರಾದಿ ಸುಮನಸರು ಸುಮವೃಷ್ಟಿಯನ್ನು ಸುರಿಸ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲರಿಗೂ ಸಂತೋಷವಾಯಿತು. ಎಲ್ಲವರಿಗೂ ಕೂಡ ನನ್ನನ್ನು ಹೊಗಳುತ್ತಾ ಇದ್ದಾರೆ. ಇದನ್ನೆಲ್ಲ ಕೇಳುವಾಗ ನನಗೂ ಮತ್ತೆ ಸಂತೋಷ ಇಮ್ಮಡಿ ಆಗ್ತದೆ. ಆದ್ರೆ ಈ ಸುದರ್ಶನ ಏನೆಂಬುದು ಎಲ್ಲರೂ ತಿಳ್ಕೊಂಡಿದ್ದಾರೆ. ಮುಖ್ಯವಾಗಿ ಒಬ್ಬ ತಿಳಿಯಬೇಕು. ನೋಡ್ತೇನೆ.
ವೀರವಾದಿ ಕರವನೇರವೇ. ವೀರವಾದಿ ಕರವನೇರವೇ. ದೂರ ನಿಂತಿಗೆಯಾಕೆ ಎನ್ನೊಡು ಭೂರಿ ಕೋಪದಿ ಮೌನವಿರುವದೇ? ಕಾರಣವನಾನರಿಯೇನು, ಬಾರೋ ಬಳಿಗೆ, ಬಾರೋ ಬಳಿಗೆ.
ವೀರಮಾನಿ ಕರವನಿರವೇ.
ಓ ವೀರ ಸುದರ್ಶನ, ನಿನ್ನ ಈ ಗಂಭೀರ ವ್ಯಕ್ತಿತ್ವವನ್ನು ಕಂಡಾಗ ನನಗೆ ಆಶ್ಚರ್ಯವಾಗುತ್ತಾ ಇದೆ.
ಯಾರು?
ನೀನು ವಿಜಯಿಯಾಗಿ ಬಂದಿದ್ದಿ ಎಂಬುದನ್ನು ಕುರಿತು ನಮಗೆ ಅಭಿಮಾನವಿದೆ.
ಕೇಳ್ತಾ ಇದೆಯಾ ಹರ್ಷ?
ಸಾಮಾನ್ಯರಿಗೂ ತಮ್ಮ ಮಕ್ಕಳು ಘನ ಕಾರ್ಯವನ್ನು ಎಸಗಿದ್ರೆ ಅಭಿಮಾನ ಉಕ್ಕುತ್ತದೆ, ಮಕ್ಕಳ ಮೇಲೆ ಪ್ರೇಮ ಅತಿಯಾಗುತ್ತದೆ.
ನಿನ್ನ ಪ್ರೇಮವೇ.
ಹಾಗೆ ನಿನ್ನ ಕುರಿತು ನನಗಾಗುವ ಸಂತೋಷ ಅಷ್ಟಿಷ್ಟಲ್ಲ.
ಓಹೋ, ಎಲ್ಲಿಗೆ?
ಬಾರೋ, ಕರವನ್ನು ಏರೋ ಬಾ.
ಓ ಮಾಧವ, ಏನು?
ಮಾಧವ ಕೇಳು ನಾದಿಯೋ, ನಾ ಆದಿಯೋ. ಆ ಆ ಆ ಆ ಆ
ನಿನ್ನ
ಮದ ಮುಖರ ಸಾಧನೆಯಲ್ಲಿ ಗೆಲಿದೆಗೆ, ಮದ ಮುಖರ ಸಾಧನೆಯಲ್ಲಿ ಒಂದೇ ಆದರೆ ನಿನಗಿರುವುದ ಮೇದಿನಿಯೊಳು ಘನವಂತಾಯ, ಆದರೆ ಮೇದಿನಿಯೊಳು ನಿನಗಿರುವುದ ಘನವಂತ. ಮಾಧವ ಕೇಳು ನಾದಾದಿಯೊಳು ನಿನ್ನ ಮಾತಾದರದೊಳರಿಸುತ್ತ. ಆ
ಓ ಮಾಧವ, ಈ ಹಿಂದೆ ಇಷ್ಟು ದಿನ ನಿನ್ನ ಕರದಲ್ಲಿದ್ದವ ನಾನು, ಎಂದಿನಂತೆ ಇಂದು ಕೂಡ ವೀರಬ ಕರವ ಮೇರದೆ ದೂರ ನಿಂತಿಹೇ ಯಾಕೆ?
ಸುದರ್ಶನ, ಹೌದು, ಸೇರೋ ನನ್ನ ಕರವ.
ಸಾಧ್ಯವಿಲ್ಲ.
ಅದು ನಿತ್ಯ ವೇಷ ನಿಂದು, ಯಾವಾಗಲೂ ನನ್ನ ಕೈಯಲ್ಲಿರುವುದು.
ಯಾವುದು ನಿತ್ಯ ವೇಷವು? ಇಷ್ಟರ ತನಕ ನಿತ್ಯ ಕಾರ್ಯದಲ್ಲಿ ತೊಡಗಿದ್ದವ, ಆದ್ರೆ ಇಂದಿನ ದಿವಸ ನನ್ನ ಒಂದು ಕಾರ್ಯವನ್ನು ಬದಲಾಯಿಸಲಾಗಿದೆ.
ಅಂದ್ರೆ ಉದ್ಯೋಗ ಬೇರೆ ಮಾಡ್ತೇನೆ.
ಉದ್ಯೋಗ ಬೇರಲ್ಲ, ಅದು ನಾನು ಏನ್ ಮಾಡ್ತೇನೆ, ಹೇಗೆ ಮಾಡ್ತೇನೆ, ಎಲ್ಲಿ ಮಾಡ್ತೇನೆ ಎನ್ನುವಂತಹ ಪ್ರಶ್ನೆ ಅಲ್ಲ.
ಆದ್ರೂ ವೈಕುಂಠದಲ್ಲಿದ್ದು ನಮ್ಮ ಗಮನಕ್ಕೆ ಬಾರದೆ ನೀನು ಮಾಡುವ ಹಾಗಿಲ್ಲ.
ವೈಕುಂಠದಲ್ಲಿ ಅಲ್ಲ, ಅಲ್ಲ ಭೂಲೋಕವೋ ಪಾತಾಳವೋ ಎಲ್ಲಿ ಆದರೂ ಮಾಡ್ತೇನೆ. ಹರಿಯೇ, ಇಷ್ಟರ ತನಕ ಇದ್ದೆ, ಆದ್ರೆ ಇನ್ನು ಬಂದೆ ಬರುವುದಕ್ಕೆ ಆಗುದಿಲ್ಲ.
ಇದ್ದು
ಯಾಕೆ?
ಯಾಕೆ?
ನಾನು ಬಂದದ್ದು ಇಂದು ನಿನ್ನೆ ಅಲ್ಲ, ಆದಿಯಲ್ಲಿ ಬಂದಿದ್ದೇನೆ.
ಮತ್ತೆ ಹೇಗೆ ಬಂದೆ?
ಆಲಬೆಲೆಯುಳು ಆಲದೆಲೆಯೊಳು
ಆಲದೆಲೆಯಳು
ಮಲಗಿ ತೇಲುವ ಕಾಲ.
ನೀನು
ಆಲದೆಲೆಯೊಳು ಮಲಗಿ ತೇಲುವ ಕಾಲ.
ಆಗ
ಮಧುಕೈಟಭರು ಜನಿಸುತ್ತ.
ಇಬ್ಬರು ಇಬ್ಬರು.
ಮಧು ಕೈಟಭರು ಜನಿಸುತ್ತ.
ಏನು ಮಾಡಿದ್ದಾರೆ?
ನಾಳಿಗೋ ಭವನನ್ನು ಪೀಡಿದೆ.
ಆ ಸೃಷ್ಟಿಕರ್ತ.
ಫಲ ಕೆಲವು ಕಾಲ.
ಆ.
ನಾಳಿಗೋ ಭವನನ್ನು ಪೀಡಿದೆ ಫಲ ಕೆಲವು ಕಾಲ.
ಆಗ
ಕಾಲಗವರೆಗುತ್ತ ಅವರಲ್ಲಿ ಕಾಲಗವರೆಗುತ್ತ ಸೋಲು ನಿನ್ನಯ ಪಾಲಿಗಡಸನು.
ಏನಾಯ್ತು? ನಿನಗೇನಾಯ್ತು?
ಸೋಲು ನಿನ್ನಯ ಪಾಲಿಗಡಸನು.
ಆಗ
ಮೇಲೆಯನ್ನನು ಗಳುಗೆ, ಮೇಲೆಯನ್ನನು ಗಳುಗೆ,
ಆರು.
ದಾನವರನ್ನು ತರಿದಿಗೆನು, ದಾನವರನ್ನು ತರಿದಿಗೆನು, ತರಿದಿಗೆನು, ತರಿದಿಗೆನು.
ಈ ಸುದರ್ಶನ.
ಆಲದೆಲೆಯೊಳು ಮಲಗಿ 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 ತೇಲುವ ಕಾಲ.
ಹರಿಯೇ!
ಆ
ಅಯ್ಯಯ್ಯೋ!
ಆ
ಓ ಮಾಧವನೇ, ನಿನ್ನ ಕರವನ್ನೇರುವುದಕ್ಕೆ.
ಸುದರ್ಶನ.